ನಮಸ್ತೆ ಕರ್ನಾಟಕ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ವೀಡಿಯೋಸ್ಗಳನ್ನ ನೋಡ್ತಾಯಿರಿ. ಸೊ ನಾನು ಇವತ್ತಿನ ವ್ಲಾಗ್ನ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸೊ ಮೇಘ ಟ್ಯೂಷನ್ ಮಾಡ್ತಾಯಿದ್ಲು, ಏನು ಇವಾಗ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀರಾ. ಇವತ್ತು ಮಕ್ಕಳು ಅದರಲ್ಲಿ ಇಬ್ಬರು ಆಬ್ಸೆಂಟ್ ಆಯಿದ್ರು, ಮೂರು ಜನ ಬಂದಿದ್ದಾರೆ ಇವತ್ತು. ಮಕ್ಕಳದು ಇವತ್ತು ಇವತ್ತು ಟೆಸ್ಟ್ ಆಗಿದೆ. ಸೊ ಏನು ಓದ್ಕೊಳ್ಳೋದು, ಹೋಮ್ವರ್ಕು ಏನೂ ಇಲ್ಲ ಅಂತಂದರು. ಅದರಲ್ಲಿ ನಾನು ಸ್ವಲ್ಪ ಬರ್ಸಿದೆ, ಓದಿಸಿದೆ. ಮತ್ತು ನಾನು ಅವರಿಗೆ ಸಣ್ಣದಾಗಿ ಡಬ್ಬಿ ಕಟ್ಕೊಂಡು ಬರೋಕ್ಕೆ ಕೇಳಿದ್ದೆ. ಅಂದರೆ ಅವರಿಗೆ ಬರೀ ಏನಾದರೂ ಫ್ರೂಟ್ಸು, ಏನಾದರೂ ವೆಜಿಟೇಬಲ್ಸು ಈ ಥರ ಏನಾದ್ರು ತೊಗೊಂಬರೋದಕ್ಕೆ ಹೇಳಿದ್ದೆ ನಾನು. ಸೊ ಮಕ್ಕಳು ಇವತ್ತು ಫಸ್ಟ್ ಡೇ ಡಬ್ಬಿ ಕಟ್ಕೊಂಬಂದಿದ್ದಾರೆ. ಸೊ ನಾನು ಟೂ ಅವರ್ ಟ್ಯೂಷನ್ ಮಾಡೋದ್ರಲ್ಲಿ ಮಕ್ಕಳು ಇವ್ರು ಏನು ಮಾಡ್ತಾರೆ ಅಂದರೆ, ಸ್ಕೂಲಿಂದ ಬಂದಿರ್ತಾರೆ ನಾಲ್ಕು ಗಂಟೆಗೆ, ಏನೂ ತಿನ್ನೋದೇ ಇಲ್ಲ, ಹಂಗೆ ಬ ಹಂಗೇನೂ ಬಂದುಬಿಟ್ಟಿರ್ತಾರೆ. ಅದಕ್ಕೆ ನಾನು ಈ ಥರ ಅವ್ರಿಗೆ ಮಿನಿ ಸ್ನ್ಯಾಕ್ಸ್ ಥರ ಅದೇ ಹೆಲ್ತಿಯಾಗಿರ್ಬೇಕು ಅಂತೇಳಿ ನಾನು ಈ ಥರ ಪ್ಲ್ಯಾನ್ ಮಾಡಿದ್ದೀನಿ ಅವರಿಗೆ. ಸೊ ಟೂ ಅವರ್ ಟ್ಯೂಷನ್ ಒಳಗಡೆ ನಾನು ಮಧ್ಯದಲ್ಲೂ ಒನ್ ಅವರ್ ಆದಮೇಲೆ ಮಧ್ಯದಲ್ಲಿ ನಾನು ಅವರಿಗೆ ಬ್ರೇಕ್ ಕೊಡ್ತೀನಿ. ನೋಡಿ, ಈ ಥರ ಹೊರಗಡೆ ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ. ಹೆಂಗೆ ಅನ್ನಿಸ್ತಾ ಇದೆ ಇಲ್ಲಿ ಕುತ್ಕೊಂಡು ತಿಂತಿರೋದು?
ಹ್ಞೂ ಅಕ್ಕ, ಚೆನ್ನಾಗಿ ಅನಿಸ್ತಿದೆ.
ಹೌದಾ?
ಹ್ಞೂ ಅಕ್ಕ.
ಹ್ಞೂ. ಸೊ ಮಕ್ಕಳು ಖುಷಿಯಾಗಿದ್ದಾರೆ. ಇವತ್ತು ಅವರಿಗೆ ಸ್ವಲ್ಪ ಫ್ರೀ ಬಿಟ್ಟಿದ್ದೀನಿ. ಹೊರಗಡೆನೇ ಸ್ವಲ್ಪ ಓದಿಸೋದು. ಈಗ ಸ್ವಲ್ಪ ಆಟ ಆಡಿದರು. ಆಲ್ರೆಡಿ ಸಿಕ್ಸ್ ತರ್ಟಿ ಆಗ್ತಾ ಬಂತು. ಸೊ ಅದಕ್ಕೆ ನೀವು ತಂದಿರೋ ಬಾಕ್ಸು ನೀವು ತಿನ್ಕೊಳ್ಳಿ ಅಂತ ಹೇಳಿದೆ. ಸೊ ಮೂರೇ ಜನ ಶೇರ್ ಮಾಡ್ಕೊಂಡು ತಿಂತಾಯಿದ್ದಾರೆ. ಖುಷಿಯಾಗಿದೆ. ನನಗೂ ಚೆನ್ನಾಗಿ ಅನ್ನಿಸ್ತು ಮಕ್ಳಿಗೆ ಈ ಥರ ಮಾಡಿಸ್ತಾರೆ. ಯಾಕಂದರೆ ಒಳ್ಳೆಯದನ್ನು ಅವರು ತಿನ್ನೋದು ಮಕ್ಕಳು ಅಭ್ಯಾಸ ಮಾಡ್ಕೊಳ್ಳೋದು ಕಮ್ಮಿ, ಬೇಗನೆ ಜಂಕ್ ಫುಡ್ಗೆಲ್ಲ ಬೇಗ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ನಾನು ಇದೇ ಥರ ಫೋರ್ಸ್ಫುಲಿಯಾಗಿ ಅವ್ರಿಗೆ ಈ ಥರ ಇದು ಈ ರೀತಿ ಹೆಲ್ತಿಯಾಗಿ ತಿನ್ ತಿನ್ನಬೇಕು ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡಿರೋದು. ಸೊ ಓಕೆ, ನನ್ನ ಬ್ಲಾಗ್ನ ಇವತ್ತಿನ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಏನೇನಾಗುತ್ತೆ ಅಂತ ನೋಡ್ತಾ ಇರಿ ಇವತ್ತು ರೈಟ್ ನೈಟವರು. ಕುಚ್ಚಡಿಕಿದುಡು ಆಟ.
ಬಾ ಅಮ್ಮ.
ಹಾಯ್ ಮಾಡ. ಹಾಯ್. ಓ, ಇವ್ರು ಮಾಡ್ತಾರಲ್ಲ ಹಾಯ್.
ಹಾಯ್.
ಹ್ಞೂ, ನೀನು ಮಾಡ, ಹಾಯ್ ಮಾಡ. ಅಕ್ಕರ್ ಮಾಡಿದ್ರಲ್ಲ. ಹ್ಞೂ
ರೆಡಿ ಅಂತ ಹೇಳ್ತಾರೆ.
ಹ್ಞೂ ಮನೆ ಬಂದುಬಿಟ್ಲು ಕಣಪ್ಪ ಇವಳು.
ಸೈಲೆಂಟ್ ಆಗಿರ್ಬೇಕು, ಆಗ ಅವ್ರಿಗೂ ಕೋಪ ಬರಲ್ಲ.
ಮಮ್ಮು ಬೇಕಾ?
ಮಮ್ಮು ಬೇಕಾ? ಮಮ್ಮು ಬೇಕಾ?
ಇಲ್ಲ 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 ಇಲ್ಲ.
ಆಯ್ತು ಕಾಲು.
ಮಮ್ಮ ಮಮ್ಮನ ಮಮ್ಮಂತ್ಯಾ
ಯಾಕೆ, ಏನಾಯ್ತು? ಮನೆ ಒಳಗೆ ಇಲಿ ಸೇರ್ಕೊಂಡಿದೆ, ಎಲ್ಲಿದೆ ಅಂತ ನೋಡ್ತಾ ಇದೀವಿ.
ಮಮ್ಮು.
ಹಾಂ, ಓಕೆ ಸ್ನೇಹಿತರೆ, ಮಕ್ಕಳೆಲ್ಲ ಹೋದರು ಟ್ಯೂಷನ್ ಮಕ್ಕಳು. ಈಗ ನಾನು ನಮ್ಮ ಪುಟ್ಟಿ ಇಬ್ಬರೇ ಆಗಿದ್ದೀವಿ. ನಮ್ಮಮ್ಮ ನಮ್ಮ ಅಪ್ಪಾಜಿ ನಮ್ಮ ರಿಲೇಟಿವ್ದು ಒಂದು ಮದುವೆ ಇದೆ ಅಂತ ಹೇಳಿ ಹೋದರು. ಸೊ ಇದು ಒಂದು ಸಣ್ಣ ಮಿನಿ ಬ್ಲಾಗು. ಸೊ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾಳಿನ ವೀಡಿಯೋ ವೆಯ್ಟ್ ಮಾಡಿ. ಬಾಯ್ ಬಾಯ್ ಮೇಡಮ್ಮ, ಬಾಯ್ ಮಾಡು.
ಇಲ್ಲದಿರುವಾಗ ಡಯಾಬಿಟಿಸ್ ಅಂದ್ರೆ ಕಮ್ಮಿ ಮಾಡ್ಬೇಕಲ್ವಾ?
ಹ್ಞೂ.
ಕಮ್ಮಿ ಆಯ್ತಾ?